karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ರಾಮನಗರ ತಾಲೂಕು ಬಿಡದಿ ಹೋಬಳಿ ಕಂಚಕಾರನಹಳ್ಳಿ ಮತ್ತು ಬೈರಮಂಗಲ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಒಂಬತ್ತು ಸಾವಿರದ ಆರುನೂರು ಎಕರೆ ಭೂಸ್ವಾಧೀನ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಒಂದು ಹೆಸರಿನಲ್ಲಿ ನಮಗೆ ನೋಟಿಫಿಕೇಶನ್ ಮಾಡಿದ್ದಾರೆ. ಆಗಲೇ ಮಾರ್ಚ್ ಹನ್ನೊಂದನೇ ತಾರೀಕಿಗೆ ನೋಟಿಫಿಕೇಶನ್ ಮಾಡಿದ್ದಾರೆ. ಇದಾದ ತಕ್ಷಣ ನಮಗೆ ಮೂವತ್ತು ದಿನಗಳ ಕಾಲ ಕಾಲಾವಕಾಶ ನೀಡಿದ್ರು. ಅದರಂತೆ ನಾವು ಎರಡೂವರೆ ಸಾವಿರ ಜನ ರೈತ ಕುಟುಂಬಗಳು, ಅಂದ್ರೆ ರೈತ ಕುಟುಂಬ ಎರಡೂವರೆ ಸಾವಿರ ಜನ ಅಂದ್ರೆ ಒಂದು ನೋಟಿಫಿಕೇಶನ್ ಆಲ್ಮೋಸ್ಟ್ ಐದೂವರೆ ಆರು ಸಾವಿರ ನೋಟಿಫಿಕೇಶನ್ಸ್. ಅಷ್ಟು ನೋಟಿಫಿಕೇಶನ್ಸ್ಗೆ ನಾವು ಮೂವತ್ತು ದಿನದೊಳಗಡೆ ಗ್ರೇಟರ್ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಎಸ್ ಎಲ್ ವಿಶೇಷ ಭೂ ಸ್ವಾಧೀನಾಧಿಕಾರಿಗೆ ನಾವು ಅಬ್ಜೆಕ್ಷನ್ ಕೊಟ್ವಿ. ನಮಗೆ ಒಂದು ವಾರದಲ್ಲಿ ನಿಮಗೆ ಉತ್ತರಗಳನ್ನ ಪೋಸ್ಟ್ ಮುಖಾಂತರ ಕಳಿಸ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಅಂತ ಅಂದ್ರು ಇನ್ನು ಸರ್ಕಾರಕ್ಕೆ ಒಂದು ವರದಿ ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಅಂದ್ರು ಇಲ್ಲ ಮೂವತ್ತು ದಿನ ಕಂಪ್ಲೀಟ್ ಆದ್ಮೇಲೆ ನಿಮಗೆ ಪೋಸ್ಟ್ ಮುಖಾಂತರನೇ ಎಲ್ಲದಕ್ಕೂ ನಿಮ್ಗೆ ಉತ್ತರ ಕೊಡ್ತೀವಿ, ನಿಮ್ಗೆ ಏನು ಉತ್ತರ ಕೊಟ್ಟಿರೋ ನಾವು ಒಂದು ರಿಪ್ಲೈ ಕೊಡ್ತೀವಿ ಅಂತ ಹೇಳಿದ್ರು. ಈಗಾಗಲೇ ಕಳೆದ ನಾಲ್ಕರಿಂದ ಐದು ತಿಂಗಳಾಗಿದೆ, ಇಲ್ಲಿವರೆಗೂ ನಮ್ದು ಯಾವುದೇ ತರದ ಉತ್ತರ ಬಂದಿಲ್ಲ. ತದನಂತರ ನಾವೇನ್ ಮಾಡಿದ್ವಿ, ಮತ್ತೆ ಜಿಲ್ಲಾಧಿಕಾರಿಯವರಿಗೆ ನಾವು ಬಿಡದಿಯಿಂದ ಒಂದು ಪಾದಯಾತ್ರೆ ಮಾಡ್ಕೊ ಬಂದು ಒಂದು ಮೂರು ಮೂರು ವರ್ಷದ ರೈತರುಗಳು ಜಿಲ್ಲಾಧಿಕಾರಿ ಪಕ್ಕದಲ್ಲಿ ನಿಂತ್ಕೊಂಡು ನಾವು ಧರಣಿ ಮಾಡಿ ಪ್ರತಿಭಟನೆ ಮಾಡಿ ಜಿಲ್ಲಾಧಿಕಾರಿಯವರಿಗೆ ಮನವಿ ಸಲ್ಲಿಸಿದ್ವಿ ರೈತರುಗಳು, ಮತ್ತೆ ಕೆಲವು ರಾಜಕೀಯ ಮುಖಂಡರುಗಳು ಸಹ ಬಂದಿರು. ಅದಕ್ಕೂ ಸಹ ಜಿಲ್ಲಾಧಿಕಾರಿಯವರು ಇಲ್ಲಿವರೆಗೂ ಯಾವುದೇ ತರದ ಒಂದು ಉತ್ತರ ರೈತ ಸಂಘಟನೆಗೆ ನಮ್ಮ ನಮ್ಮ ರೈತ ಸಂಘಕ್ಕೆ ಯಾವುದಕ್ಕೊಂದು ಉತ್ತರ ಕೊಟ್ಟರೆ ರೈತರುಗಳು ಕರೆದು ಸಭೆ ಮಾಡೋದಾಗ್ಲಿ ಚರ್ಚೆ ಮಾಡೋದಾಗ್ಲಿ ಅಭಿಪ್ರಾಯಗಳನ್ನ ಯಾವುದೂ ಅವ್ರು ಮಾಡಲಿಲ್ಲ. ಮತ್ತೆ ಅದಾದ್ಮೇಲೆ ನಾವು ಮತ್ತೆ ಎರಡು ತಿಂಗಳು ಬಿಟ್ಕೊಂಡು ಬೈರಮಂಗಲದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಬಿಡದಿ ಮುಖ್ಯ ರಸ್ತೆ ತಡೆದು ನಾವು ಮತ್ತೊಂದು ಪ್ರತಿಭಟನೆ ಮಾಡಿದ್ವಿ. ಆಗ ಜಿಲ್ಲಾಧಿಕಾರಿಯವರು ಅವತ್ತು ಬೇರೆ ಕಡೆಯಿಂದ ಬರೋಕ್ಕಾಗಲ್ಲ, ಅವ್ರ ಪರವಾಗಿ ತಹಸೀಲ್ದಾರ್ ಅವ್ರನ್ನ ಕಳಿಸ್ಕೊಟ್ಟಿದ್ರು. ಆಯ್ತು, ಇದು ಖಂಡಿತ ಇನ್ನು ಹದಿನೈದು ದಿನದಲ್ಲಿ ನಾವು ಸರ್ಕಾರಕ್ಕೆ ಇದನ್ನ ಮನವಿ ಕಳಿಸಿ ನಿಮ್ಗೆ ಉತ್ತರ ಸಿಗುತ್ತೆ ಅಂತ ಒಂದು ಭರವಸೆ ಕೊಟ್ಟಿದ್ರು. ಇದು ಕಳೆದು ಅಲ್ಲೇ ಒಂದೂವರೆ ತಿಂಗಳಾಯ್ತು, ಇಲ್ಲಿವರೆಗೂ ನಮಗೆ ಜಿಲ್ಲಾಡಳಿತದಿಂದ ಯಾವುದೇ ತರದ ಮನವಿ ಬಂದಿಲ್ಲ, ಉತ್ತರ ಬಂದಿಲ್ಲ. ಹಾಗೂ ಜಿ ಬಿ ಡಿಯಿಂದಲೂ ಯಾವುದೇ ಉತ್ತರ ಬಂದಿಲ್ಲ. ಈಗ ಮತ್ತೆ ಈಗ ಡಿ ಸಿ ಎಂ ಸಾಹೇಬರು ಇವತ್ತು ಟೌನ್ಶಿಪ್ ವಿಚಾರವಾಗಿಯೇ ಒಂದು ಜಿಲ್ಲಾ ಕಚೇರಿಯಲ್ಲಿ ಡಿ ಸಿ ಅವ್ರ ಒಂದು ಸಭೆ ಇಟ್ಕೊಂಡು ಮಾಹಿತಿ ಬಂತು. ಹಾಗಾಗಿ ಡಿ ಸಿ ಎಂ ಅವ್ರಿಗೆ ಮನವಿ ಕೊಡೋಣ ಅನ್ನೋ ಉದ್ದೇಶಕ್ಕೆ.
ಸರ್, ಈಗ ಒಂದ್ ಕಡೆ ನೋಟಿಸ್ ಕೊಟ್ಟಿದ್ದಾರೆ ಈ ವಿಚಾರವಾಗಿ ತಮಗೆ, ಅದರಿಂದ ಉತ್ತರ ಜಿಲ್ಲಾಡಳಿತದಿಂದ ಬಂದಿಲ್ಲ.
ಹೌದು,
ಈ ಮಧ್ಯ ಯೋಜನೆ ಹೇಗಿರುತ್ತೆ, ಅದರ ಲಾಂಛನ ಬಿಡುಗಡೆ ಮಾಡೋದಕ್ಕೆ ಡಿ ಸಿ ಎಂ ಅವ್ರು ಬರ್ತಾ ಇದ್ದಾರೆ.
ಹ್ಮ್
ನೀವು ಇಲ್ಲಿ ಬಂದು ಪ್ರತಿಭಟನೆ ಮಾಡ್ತೀರಿ, ಏನ್ ಹೇಳ್ತೀರಿ ಸರ್?
ಇದ್ರ ಬಗ್ಗೆ ನಮ್ಗೆ ರೈತರುಗಳಿಗೆ ಯಾವುದೇ ತರದ ಒಂದು ಪರ್ಸೆಂಟ್ ಮಾಹಿತಿನೂ ನಮ್ಗೆ ಗೊತ್ತಿಲ್ಲ. ಇವ್ರು ಲಾಂಛನದ ಬಗ್ಗೆನೂ ಗೊತ್ತಿಲ್ಲ, ಟೌನ್ಶಿಪ್ ಬಗ್ಗೆನೂ ಗೊತ್ತಿಲ್ಲ, ರೈತರ ಏನ್ ಮಾಡ್ತೀವಿ ಅನ್ನೋದನ್ನ ಇವತ್ತು ಯಾವುದೇ ಅಧಿಕಾರಿಗಳಾಗ್ಲಿ, ರಾಜಕಾರಣಿಗಳಾಗ್ಲಿ, ಸರ್ಕಾರ ಆಗ್ಲಿ, ಜಿ ಬಿ ಡಿ ಆಗ್ಲಿ, ನಮ್ಗೆ ಏನ್ ಪ್ರಾಜೆಕ್ಟ್ ಅನ್ನೋದ್ರ ಬಗ್ಗೆ ಏನು ಝೀರೋ ನಾಲೆಡ್ಜ್. ಒಬ್ಬ ರೈತಂಗೂ ಏನೊಂದು ಮಾಹಿತಿ ಕೊಟ್ಟಿಲ್ಲ, ಪರಿಹಾರದ ಬಗ್ಗೆನೂ ಮಾಹಿತಿ ಕೊಟ್ಟಿಲ್ಲ, ಅಥವಾ ಏನ್ ಜಾಯಿಂಟ್ ವೆಂಚರ್ ಅಂತ ಅಂತ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ. ಎಲ್ಲ ಗಾಳಿ ಸುದ್ದಿ ನಡೀತಾ ಇದೆ ವಿನಃ ಯಾವ್ದಾದ್ರು ಒಂದೇ ಒಂದು ರೈತ ಸಭೆಗಳನ್ನ ಕರೆದಿ ರೈತ ಹತ್ರ ಏನಪ್ಪ ಹಿಂಗ್ ಮಾಡ್ತಿದ್ವಿ, ನಾವ್ ಹಿಂಗ್ ಮಾಡ್ತೀವಿ, ನಿಮ್ಮ ಅಭಿಪ್ರಾಯ ಏನು ಅಂತ ಇವತ್ತವರೆಗೂ ಯಾರನ್ನು ಒಬ್ಬ ರೈತನು ಕೇಳಿಲ್ಲ.
ಈ ಜಿಲ್ಲಾಡಳಿತ ಬಂದ್ರೆ ನೀವೆಲ್ಲ ಒಪ್ತೀರಾ ಸರ್ ಮಾತುಕತೆಗೆ?
ಜಿಲ್ಲಾಡಳಿತ ಬಂದು ಭೂಸ್ವಾಧೀನ ಬಿಡೋ ಒಂದು ಒಂದ್ ಬಿಟ್ರೆ ನಾವ್ ಯಾವುದೇ ಕಾರಣಕ್ಕೂ ರೇಟ್ ನೆಗೋಸಿಯೇಷನ್ ಆಗ್ಲಿ ಅಥವಾ ಜಾಯಿಂಟ್ ವೆಂಚರ್ ಸೈಟ್ ಅಭಿವೃದ್ಧಿಗೆ ಜಂಟಿ ಅಭಿವೃದ್ಧಿಗಾಗ್ಲಿ ನಾವ್ ಯಾವುದಕ್ಕೂ ಇಲ್ಲ. ಕಾರಣ ಇಷ್ಟೇ, ನಿಮ್ಗೆ ಆಲೇ ಹಿಂದಿನ ಮಾಧ್ಯಮದಲ್ಲೆಲ್ಲ ಹೇಳಿದೀವಿ, ನಿಮ್ಗೆ ಮಾಧ್ಯಮದಲ್ಲಿ ನಾವು ವಿಡಿಯೋ ಕ್ಲಿಪ್ಗಳು ಕೊಟ್ಟಿದ್ದೀವಿ. ನಮ್ದು ಲಕ್ಷಾಂತರ ಮರಗಳಿದೆ, ಎರಡು ನದಿ ಇರುವಂತದ್ದು, ವಾಟರ್ ಸೋರ್ಸ್ ಇರುವಂತ ಭೂಮಿ, ನೀರಾವರಿ ಭೂಮಿ ಆಗಿರೋದ್ರಿಂದ ಇದು ಭೂಸ್ವಾಧೀನ ಬೇಡ. ನೀವು ಯಾವ್ದೋ ಬಂಜರು ಭೂಮಿ ಅಕ್ವೇಷನ್ ಮಾಡ್ಕೊಳ್ಳಿ. ಇದು ತೋಟಗಾರಿಕೆ ಬೆಳೆಗಳು ಮತ್ತೆ ರೇಷ್ಮೆ ಬೆಳೆಗಳು ಮತ್ತೆ ಹಾಲು ಆರು ಲಕ್ಷ ಲೀಟರ್ ಹಾಲು ಕೆ ಎಂ ಎಫ್ ಕೊಡ್ತಾ ಇರೋದ್ರಿಂದ ತುಂಬಾ ವ್ಯವಸಾಯಕ್ಕೆ ಯೋಗ್ಯವಾದ ಭೂಮಿ. ಹಾಗಾಗಿ ಇಲ್ಲಿ ಮತ್ತೆ ಮೂರು ಸಾವಿರ ಜನ ರೈತ ಕುಟುಂಬಗಳು ಅಂದ್ರೆ ಬಡ ರೈತರು ಬೇರೆಯವ್ರ ಜಮೀನು ಕೂಲಿ ಮಾಡ್ಕೊಂಡು ಆಶ್ರಯ ಜೀವನ ಮಾಡ್ತಾ ಇದ್ದಾರೆ. ಫಾರಂ ಫಿಫ್ಟಿ ಫಿಫ್ಟಿ ತ್ರೀಲಿ ಅರ್ಜಿ ಹಾಕಿರೋವು ಇವತ್ತರೆಗೂ ವಿಲೇವಾರಿ ಆಗಿಲ್ಲ. ನೂರೆಂಟು ಈ ಭಾಗದ ಸಮಸ್ಯೆಗಳಿವೆ. ಯಾಕಂದ್ರೆ ಬಾಲಸುಬ್ರಹ್ಮಣ್ಯ ಅವರು ಎರಡ್ ಸಾವಿರದ ಆರು ಬಂದಾಗಿಂದ ಯಾವುದೇ ತರದ ಭೂಸ್ವಾಧೀನ ಲ್ಯಾಂಡ್ ಗ್ರಾಂಟ್ ಮಾಡಿಲ್ಲ. ಅದಕ್ಕೆ ಮುಂಚೆ form fifty ninety one ninety two call ಮಾಡ್ತಾರೆ, ninety six ninety seven form fifty three seven call ಮಾಡಿದ್ದಾರೆ. ಆ ಅರ್ಜಿಗಳನ್ನ ಇವತ್ತರೆಗೂ ವಿಲೆ ಮಾಡಿ ಕ್ಲಿಯರ್ ಮಾಡಿಲ್ಲ. ಅಲ್ಲಿ ಉಳ್ತಾ ಇರೋ ರೈತರುಗಳು ಇವತ್ತು ಹಾಗೆ ಉಳ್ತಾನೆ ಇದ್ದಾರೆ. ಅವ್ರಿಗೇನು ಅನ್ನೋದು ಒಂದು ದಾಖಲೆಗಳು ಕೊಟ್ಟಿಲ್ಲ.
ಸರಿ, ಈಗ ಇಷ್ಟು ನೀವು ವಿರೋಧ ಮಾಡಿದ್ರು ಕೂಡ ಸರ್ಕಾರ ಹಠ ಹಿಡಿದು ಯೋಜನೆ ಮುಂದುವರ್ಸಿದ್ರೆ ಮುಂದಿನ ಹೋರಾಟ ಹೇಗಿರುತ್ತೆ?
ಇನ್ನು ಇದು ಉಗ್ರವಾಗಿರುತ್ತೆ ಸರ್, ಹೋರಾಟ ಉಗ್ರವಾಗಿರ್ತದೆ. ನಾವೆಲ್ಲವಕ್ಕೂ ರೆಡಿ ಇದ್ದೀವಿ. ಇನ್ನೊಂದು ನಮ್ಮಲ್ಲೊಂದು ಮಾಧ್ಯಮ ಮುಖಾಂತರ ಹೇಳ್ಬೇಕು ಅಂದ್ರೆ, ಜಿ ಬಿ ಡಿಯಲ್ಲಿ ಕೆಲವು ಸಂಬಂಧಪಟ್ಟಂತ ಅಧಿಕಾರಿಗಳು, ಅಧಿಕಾರ ಇರುವಂತವ್ರು ಯಾರು ಹೋರಾಟ ಮಾಡ್ತಾರೋ ಅವ್ರ ಮೇಲೆ ಕೆಲವು ಇಲ್ಲ ಸಲ್ಲದ ಒಂದು ಆರೋಪಗಳು ಮಾಡೋದು, ಸಿವಿಲ್ ಮ್ಯಾಟರ್ಸ್ಗಳು ಇಶ್ಯೂಸ್ ಹುಡ್ಕೋದು, ಅವ್ರ ಮೇಲೆ ಕೇಸ್ಗಳು ದಾವೆ ಮಾಡಿಸೋದು.
ಯಾರು ಮಾಡ್ತಾರೆ?
ಜಿ ಬಿ ಡಿಗೆ ಸಂಬಂಧಪಟ್ಟಂತ ಇದೆ ಕರೆಕ್ಟಾಗಿ ಎಕ್ಸಾಕ್ಟ್ ಆಗಿ ಇಂಥವ್ರ ಹೆಸರುಗಳು ನಮ್ಗೆ ಇನ್ನೂ ಮಾಹಿತಿ ಬಂದಿಲ್ಲ. ಹೋರಾಟ ಮಾಡುವಂತ ಯಾರು ಇದ್ದಾರೆ ಮುಂಚೂಣಿದ್ದಾರೆ, ಅವ್ರನ್ನ ಹತ್ತಿಕ್ಕುವಂತ ಕೆಲಸಗಳು ಅವ್ರ ಮೇಲೆ ತುಂಬಾ ನಡೀತಾ ಇದೆ. ಅವ್ರಿಗೆ ಹೆದರಿಕೆ, ಜೀವ ಬೆದರಿಕೆಗಳು ಬಂದಿದೆ. ನನಗೆ ಜೀವ ಬೆದರಿಕೆ ಬಂದಿದೆ.